ಅಂದ್ರೆ ಕೊನೆಗೂ ರೈತರ ಬ್ಯಾಂಕ್ ಖಾತೆಗೆ ಪಿ ಎಂ ಕಿಸಾನ್ ಯೋಜನೆಯ ಹತ್ತೊಂಬತ್ತನೇ ಕಂತು ಅವರ ಒಂದು ಖಾತೆಗಳಿಗೆ ರಿಲೀಸ್ ಆಗ್ತಾ ಇರುವಂತದ್ದು ಇದೊಂದು ಖುಷಿಯ ವಿಚಾರ. ಈಗಾಗಲೇ ಡೇಟ್ ಕೂಡ ಫಿಕ್ಸ್ ಮಾಡಿದ್ದಾರೆ, ಅದ್ರ ಬಗ್ಗೆನೇ ಮಾತಾಡ್ತಾ ಇರೋದು ಈ ಒಂದು ವಿಡಿಯೋದಲ್ಲಿ. ಯಾವಾಗ, ಯಾವ ಒಂದು ದಿನಾಂಕದಂದು, ಯಾವ ಒಂದು ಸಮಯಕ್ಕೆ ನಿಮ್ಮ ಒಂದು ಖಾತೆಗಳಿಗೆ ಈ ಒಂದು ಪಿ ಎಂ ಕಿಸಾನ್ ಯೋಜನೆಯ ಹತ್ತೊಂಬತ್ತನೇ ಕಂತು ರಿಲೀಸ್ ಮಾಡ್ತಾರೆ. ಅದ್ರ ಜೊತೆಗೇನೆ ಕೇಂದ್ರ ಸರ್ಕಾರದಿಂದ ಈ ಒಂದು ಉಚಿತವಾಗಿ ಬಸ್ ಪ್ರಯಾಣ ಮಾಡುವಂತ ಎಲ್ಲ ಒಂದು ಮಹಿಳೆಯರಿಗೆ, ಪುರುಷರಿಗೆ ಮತ್ತೊಂದು ಹೊಸ ಗುಡ್ ನ್ಯೂಸ್ ಕೊಟ್ಟಿದ್ದಾರೆ. ಇದು ಎರಡನೇ ನ್ಯೂಸ್ ಆಗಿರತ್ತೆ. ಮೂರನೇ ಸುದ್ದಿ ಏನಂದ್ರೆ, ಈಗ ಪುರುಷರಿಗೆ ಸಂಬಂಧಪಟ್ಟಂತೆ ಈ ಒಂದು ಉಚಿತವಾಗಿ ಬಸ್ ಅನ್ನ ಕೊಡ್ತಿದ್ದಾರಂತೆ, ಇದು ಕೂಡ ಸ್ಟ್ರೈಕ್ ಮಾಡ್ತಿದ್ದಾರೆ, ಇದ್ರ ಬಗ್ಗೆ ಮಾತಾಡ್ತಾನೆ, ಪ್ರತಿಯೊಂದು ಮಾಹಿತಿ ಇರತ್ತೆ. ಇನ್ನೊಂದು ಸ್ನೇಹಿತರೆ, ಮಹಿಳಾ ಅಭ್ಯರ್ಥಿ ಸಂಬಂಧಪಟ್ಟಂತೆ ಉಚಿತವಾಗಿ ಎಂಬತ್ತು ಸಾವಿರ ರೂಪಾಯಿ ಸಿಗತ್ತೆ, ಅದ್ರ ಬಗ್ಗೆ ಮಾತಾಡ್ತಾನೆ. ವಿಡಿಯೋ ಕೊನೆತನಕ ಸಂಪೂರ್ಣ ಮಾಹಿತಿ ಪಡ್ಕೋತಾರ. ಮತ್ತೆ ಈ ಒಂದು ಪ್ರಶಾಂತ್ ಮೀಡಿಯಾ ಚಾನಲ್ ಅನ್ನು ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಒಂದು ಸ್ನೇಹಿತರಿಗೆ ಶೇರ್ ಮಾಡಿ. ನೋಡಿ ಸ್ನೇಹಿತರೆ, ಒಂದೊಂದೇ ತಿಳಿಸ್ಕೊಡ್ತೇನೆ. ನೋಡಿ, ಈಗಾಗಲೇ ಎಲ್ಲ ಒಂದು ರೈತರು ಕಾಯ್ತಾ ಇರೋದು ಪಿ ಎಂ ಕಿಸಾನ್ ಯೋಜನೆಯ ಹತ್ತೊಂಬತ್ತನೇ ಕಂತು ಯಾವಾಗ ರಿಲೀಸ್ ಮಾಡ್ತಾರ ಅಂತ ಹೇಳಿ. ಈಗಾಗಲೇ ನಮ್ಮ ಒಂದು ಚಾನಲ್ ನಲ್ಲಿ ಹೋದರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಇದ್ರ ಬಗ್ಗೆ ವಿಡಿಯೋನ ಅಪ್ಲೋಡ್ ಮಾಡಿದ್ದೇವೆ. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಇದ್ರ ಬಗ್ಗೆ ಯಾವುದೇ ಒಂದು ವಿಡಿಯೋ ಕೂಡ ಅಪ್ಲೋಡ್ ಮಾಡಿಲ್ಲ. ಯಾಕಂದ್ರೆ ಅಪ್ಡೇಟ್ ಬಂದಿದ್ದಲ್ಲ ಇಲ್ಲಿ ತನಕ ಪಿ ಎಂ ಕಿಸಾನ್ ಯೋಜನೆ ಬಗ್ಗೆ. ಅದು ಯಾವಾಗಿನಿಂದ ರಿಲೀಸ್ ಮಾಡ್ತಾರಂತ ತುಂಬಾ ಜನ ಆತುರದಿಂದ ಕಾಯ್ತಾ ಇದ್ದಾರೆ ಎಲ್ಲ ಒಂದು ರೈತರು. ನೋಡಿ ಸ್ನೇಹಿತರೆ, ಈಗ ಪ್ರಸ್ತುತವಾಗಿ ಎರಡ್ ಸಾವಿರದ ಇಪ್ಪತ್ತೈದರ ಬಜೆಟ್ ಮಂಡನೆಯಲ್ಲಿ ಯಾವಾಗ ನಿರ್ಣಯ ಮಾಡ್ತಾರಲ್ಲ, ಅದಕ್ಕಿಂತ ಮುಂಚಿತವಾಗಿಯೇ ನಿಮ್ಮ ಒಂದು ಖಾತೆಗಳಿಗೆ ರಿಲೀಸ್ ಆಗತ್ತೆ. ಅಂದ್ರೆ ಅಕ್ಟೋಬರ್ ಐದನೇ ತಾರೀಕಿನಂದು ಹದಿನೆಂಟನೇ ಕಂತು ಬಂದಿತ್ತು. ಆದ್ರೆ ಅದ್ರ ಬಳಿಕ ಯಾವುದೇ ಕಾರಣಕ್ಕಾಗಿ ಯಾವುದೇ ಸುದ್ದಿ ಕೂಡ ಘೋಷಣೆ ಮಾಡಿಲ್ಲ, ಯಾವುದೇ ಸಚಿವ ಸಂಪುಟ ಕೂಡ ಮಾಡಿಲ್ಲ. ಅದೇ ರೀತಿಯಾಗಿ ರೈತರಿಗೆ ಸಂಬಂಧಪಟ್ಟಂತೆ ಮಾಹಿತಿ ತಿಳಿಸ್ಕೊಟ್ಟಿಲ್ಲ. ಈಗ ಒಂದು ಮಾಹಿತಿ ಬಂದಿರತ್ತೆ, ಅದೇನಂದ್ರೆ ಈಗ ಪ್ರತಿಯೊಂದು ರೈತರು ಕಡ್ಡಾಯವಾಗಿ ಈ ಕೆ ವೈ ಸಿ ಮಾಡಿಸ್ಕೊಳ್ಳಿ. ಜನವರಿ ಮೂವತ್ತೊಂದನೇ ತಾರೀಕು ಹೋಗಾಗಿ ಇದು ಕಡ್ಡಾಯ ಆಗಿರತ್ತೆ. ಇನ್ನೊಂದು ಎಲ್ಲ ದಾಖಲಾತಿ ಸರಿ ಮಾಡ್ಕೊಳ್ಳಿ, ಇದು ಕಡ್ಡಾಯ ಆಗಿಲೇಬೇಕು. ಇನ್ನು ಯಾವಾಗ ರಿಲೀಸ್ ಮಾಡ್ತಾರೆ ಅಂದ್ರೆ ಹತ್ತೊಂಬತ್ತನೇ ಕಂತು ನಿಮ್ಗೆ ಸಾಕಷ್ಟು ಸಲ ಹೇಳಿದ್ದೇನೆ. ಈಗ ಅಕ್ಟೋಬರ್ ಆದ್ಮೇಲೆ ಸುಮಾರು ಮೂರು ತಿಂಗಳು ಗ್ಯಾಪ್ ಕೊಡ್ಬೇಕಾಗತ್ತೆ. ಮೂರು ತಿಂಗಳಾದ್ಮೇಲೆ November, December, October, November, December ಈ ರೀತಿಯಾಗಿರತ್ತಲ್ಲ. ಸುಮಾರು ಎರಡು ತಿಂಗಳಾಯ್ತು. ಇನ್ನು ಮೂರನೇ ತಿಂಗಳು ಅಂದ್ರೆ ಇದೇ ತಿಂಗಳು, ಈ ಒಂದು ಜನವರಿ ತಿಂಗಳು ಕೊನೆ ವಾರದಲ್ಲಿ ಒಂದು ವೀಕ್ಷಕರೇ ಜನವರಿ ಇಪ್ಪತ್ತನೇ ತಾರೀಕಿನಿಂದ ಮೂವತ್ತನೇ ತಾರೀಕು ಹೋಗಿ ನಿಮಗೆ ಹಣ ಬರತ್ತೆ. ಅಥವಾ ಫೆಬ್ರವರಿ ಮೊದಲನೇ ವಾರದಲ್ಲಿ, ಜನವರಿ ಕೊನೆ ವಾರದಲ್ಲಿ ಈ ರೀತಿಯಾಗಿ ಹಣ ಬರತ್ತೆ. ಎರಡು ವಾರದಲ್ಲಿ ನಿಮ್ಮ ಖಾತೆಗೆ ಹಣ ರಿಲೀಸ್ ಮಾಡ್ತಾರೆ. ಇದು ಕ್ಲಿಯರ್ ಆಗಿ ಅರ್ಥ ಆಗಿದೆ ಅಂತ ಅನ್ಕೋತಿ. ಎರಡ್ ಸಾವಿರದ ಇಪ್ಪತ್ತೈದರ ಮೊದಲನೇ ಕಂತಾಗಿರತ್ತೆ ಇದು ಪಿ ಎಂ ಕಿಸಾನ್ ಯೋಜನೆಯ ಮೊದಲನೇ ಕಂತು, ಮೊದಲನೇ ತಿಂಗಳು ಮೊದಲನೇ ಕಂತು. ಇದು ಅರ್ಥ ಮಾಡ್ಕೋಬೇಕು. ಇಷ್ಟು ಅರ್ಥ ಆಗಿದೆ ಅಂತ ಅನ್ಕೋತೀವಿ. ಇನ್ನೊಂದು, ಮಹಿಳಾ ಅಭ್ಯರ್ಥಿ ಸಂಬಂಧಪಟ್ಟಂತೆ ಮತ್ತು ಪುರುಷ ಅಭ್ಯರ್ಥಿಗೆ ಉಚಿತವಾಗಿ ಸರ್ಕಾರದಿಂದ ಎಂಬತ್ತು ಸಾವಿರ ರೂಪಾಯಿ ಕೊಡ್ತಿದ್ದಾರೆ. ಆ ಒಂದು ಯೋಜನೆ ಯಾವುದು ಏನು ಅಂತ ತಿಳಿಸ್ಕೊಡ್ತಾನೆ. ಈಗಾಗಲೇ ಕೆಲವೊಂದು ಮಹಿಳೆಯರು ಈಗಾಗಲೇ ಪಡೆದೇ ಇರ್ತಾರೆ. ಯಾರಿಗಂದ್ರೆ ಈಗ ಚಪ್ಪಲಿ ಮಾರೋರಿಗೆ ಸಂಬಂಧಪಟ್ಟಂತೆ ಈ ಒಂದು ಯೋಜನೆ ಜಾರಿ ಆಗತ್ತೆ. ಅದೇ ರೀತಿಯಾಗಿ ಕಾಯಿಪಲ್ಲೆ ಅಂಗಡಿ ಇಡೋರು ಮತ್ತು ಆ ಏನಂತಾರೆ ವ್ಯಾಪಾರ ಮಾಡೋದಕ್ಕೆ ಈ ಒಂದು ಯೋಜನೆ ಅನುವಾಗತ್ತೆ. ಈ ಒಂದು ಯೋಜನೆ ಹೆಸರು ಏನು ಅಂತ ಅಂತ ನೆಕ್ಸ್ಟ್ ವಿಡಿಯೋ ಮಾಡಿ ಸಂಪೂರ್ಣ ತಿಳಿಸ್ಕೊಡ್ತೇನೆ. ಆದ್ರೆ ಇದಕ್ಕಿಂತ ಪ್ರಮುಖವಾದ ಮಾಹಿತಿ ಏನಂದ್ರೆ, ಈಗ ಕೊರೋನಾ ಕೂಡ ಬರ್ತಾ ಇದೆ, ಅದರ ಪ್ರಯುಕ್ತವಾಗಿಯೇ ಈಗ ಉಚಿತವಾಗಿ ಮಹಿಳೆಯರಿಗೆ ಯಾಕೆ ಮಾಡಿದಾರ, ಗಂಡು ಮಕ್ಳು ಕೂಡ ಮಾಡ್ಲೇಬೇಕಂತೇಳಿ ಉಚಿತವಾಗಿ ಬಸ್ ಪ್ರಯಾಣ ಸಂಬಂಧ ಜಗಳಾಡ್ತಾ ಇದ್ದಾರೆ, ಹೋರಾಟ ಕೂಡ ಮಾಡ್ತಿದ್ದಾರೆ. ಅದ್ರ ಬಗ್ಗೆ ನಿರ್ಣಯ ಕೂಡ ನಾಳೆ ಇದೆ. ಆ ಒಂದು ನಿರ್ಣಯದಲ್ಲಿ ಏನು ಬರುತ್ತಲ್ಲ ಅದು ಕ್ಲಿಯರ್ ಆಗತ್ತೆ. ಎಲ್ಲಾದ್ರೂ ಪುರುಷರಿಗೆ ಸಂಬಂಧಪಟ್ಟಂತೆ ಉಚಿತವಾಗಿ ಕೊಡ್ತಾ ಅಂದ್ರೆ ಕರ್ನಾಟಕದಲ್ಲಿರುವಂಥ K S R T C ನೌಕರರು, K S R T C ಡಿಪೋಗಳು, K S R T C ಡ್ರೈವರ್ಗಳು ಎಲ್ಲ ದಿಕ್ಕಾಪಾಲಾಗತ್ತೆ. ಅದೇ ಒಂದು ಕಾರಣಕ್ಕಾಗಿ ಕೊಡ್ಬೇಕಾ ಬೇಡ ಅಂತ comment ಬಾಕ್ಸ್ಲಿ comment ಮಾಡಿ. ಇದ್ರ ಬಗ್ಗೆ ಸಾಕಷ್ಟು ವಿಡಿಯೋ ಮಾಡಿ ಸಂಪೂರ್ಣ ತಿಳಿಸ್ಕೊಟ್ಟಿದ್ದೇನೆ. ಈಗಾಗಲೇ ತುಂಬಾ ಜನ ರೈತರು ಕೇಳ್ತಾ ಇದ್ರೆ ಆ ಒಂದು ಪಿ ಎಂ ಕಿಸಾನ್ ಯೋಜನೆ ಬಗ್ಗೆ. ಕೆಲವು ಜನ ಫೇಕ್ ಅಂತ ವಿಡಿಯೋ ಮಾಡಿ ತಿಳಿಸ್ಕೊಡ್ತಿದ್ದಾರೆ. ಇವತ್ತು ಈ ಜಿಲ್ಲೆಗೆ ರಿಲೀಸ್ ಮಾಡಿದ್ದಾರೆ, ನಾಳೆ ಜಿಲ್ಲೆಗೆ ರಿಲೀಸ್ ಮಾಡ್ತಿದ್ದಾರೆ ಅಂತ ಹೇಳಿ ತಿಳಿಸ್ಕೊಡ್ತಾರೆ. ಅಂತ ಒಂದು ವಿಡಿಯೋ ಯಾರು ಕೂಡ ನಂಬಬೇಡಿ. ಕೆಲವು ಜನ ಕೇಳಬಹುದು ಸರ್ ಯಾವಾಗ ಬರುತ್ತೆ ಅಂತ ಹೇಳಿ. ಆಗಲೇ ತಿಳಿಸ್ಕೊಟ್ಟಂತ ಜನವರಿ ಎರಡ್ ಸಾವಿರದ ಇಪ್ಪತ್ತೈದು ಜನವರಿ ಮೂರನೇ ವಾರ, ಕೊನೆ ವಾರ ಅಥವಾ ಫೆಬ್ರವರಿ ಮೊದಲನೇ ವಾರ ಇಷ್ಟರೊಳಗಾಗಿ ನಿಮಗೆ ಬರತ್ತೆ. ವೇಟ್ ಮಾಡಿ. ಇಷ್ಟು ಸ್ನೇಹಿತರೆ ಇದರ ಬಗ್ಗೆ ಮಾಹಿತಿ ನಿಮ್ಮೊಂದು ರೈತರಿಗೆ ಶೇರ್ ಮಾಡಿ, ಹೆಲ್ಪ್ ಆಗತ್ತೆ.